ಇವಾಗ ನಮಗೆ ಓದೋಕ್ಕೂ ಮನ್ಸು ಬರ್ತಿಲ್ಲ, ಅಂದ್ರೆ ಅಷ್ಟು ಇಂಟ್ರೆಸ್ಟ್ ಇಲ್ಲ ಓದೋಕ್ಕೂ.
ನಾವು ಎಷ್ಟು ಓದಿರೋದನ್ನೇ ಓದಿದ್ರು ಮರ್ತೋಗುತ್ತೆ, ಇಂಟ್ರೆಸ್ಟು ಹೋಗುತ್ತೆ ಓದೋಕ್ಕೆ.
ಎಕ್ಸಾಮ್ ಮುಗ್ದಿದ್ದಿದ್ರೆ ಇಷ್ಟೊತ್ತಿಗೆ ಆರಾಮಾಗಿ ಮನೇಲಿ ಇರ್ತಿದ್ವಿ.
ಚೂರು ಆಟ ಆಡೋಕ್ಕೂ ಬಿಡ್ತಿಲ್ಲ ಹೊರಗಡೆ, ಮತ್ತು ಹೊರಗಡೆ ಹೋಗೋಕ್ಕೂ ಬಿಡ್ತಿಲ್ಲ. ಬರೀ ಓದು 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 ಅಂತಲೇ ಇದ್ದಾರೆ.
ಶಿಕ್ಷಣ ಗುಣಮಟ್ಟ ಏನೋ ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಏನೂ ಇಲ್ದಂಗೆ ಮಾಡಿಬಿಟ್ರು. ಮಕ್ಕಳು ಭವಿಷ್ಯದ ಜೊತೆ ಆಟ ಆಡ್ತಿದ್ದಾರೆ ಅಷ್ಟೇ, ಇನ್ನೇನು ಇಲ್ಲ ಇದು.
ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯಿತು ಅನ್ನುವಂತೆ ಖಾಸಗಿ ವಿದ್ಯಾಸಂಸ್ಥೆಗಳು ಹಾಗೂ ಸರ್ಕಾರದ ನಡುವಿನ ತಿಕ್ಕಾಟದಲ್ಲಿ ಐದು, ಎಂಟು, ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳ ಭವಿಷ್ಯದಲ್ಲಿ ಶಿಕ್ಷಣ ಇಲಾಖೆ ಚೆಲ್ಲಾಟ ಆಡ್ತಾ ಇದೆಯಾ ಅನ್ನೋ ಅನುಮಾನ ಸೃಷ್ಟಿಯಾಗಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಎಕ್ಸಾಮ್ ತಡೆ ನೀಡಿದ ಬಳಿಕ ಶಿಕ್ಷಣ ಇಲಾಖೆ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಬಗ್ಗೆ ಯಾವುದೇ ಮಾಹಿತಿ ನೀಡ್ತಿಲ್ಲ. ಹೀಗಾಗಿ ನಮಗೆ ಎಕ್ಸಾಮ್ ನಡೆಸಿ ಅಂತ ಚಿಕ್ಕಮಗಳೂರಿನ ವಿಜಯಪುರ ಬಡಾವಣೆಯಲ್ಲಿ ವಿದ್ಯಾರ್ಥಿಗಳು ಭಿತ್ತಿ ಪತ್ರ ಪ್ರದರ್ಶನ ಮಾಡಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ವಿದ್ಯಾರ್ಥಿಗಳು, ನಮಗೆ ಆದಷ್ಟು ಬೇಗ ಎಕ್ಸಾಮ್ ನಡೆಸಿ, ದಿನ ಓದಿರೋದೇ ಓದಿ ಸಾಕಾಗಿ ಹೋಗಿದೆ. ಸ್ಕೂಲಲ್ಲಿ ಟೀಚರ್ಸ್ಗೆ ಕೇಳಿದ್ರೆ ನಮಗೆ ಏನೂ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ನಾಳೆಯಿಂದ I P L match ಬೇರೆ ಶುರು ಆಗ್ತಾ ಇದೆ, ಮ್ಯಾಚ್ ನೋಡಿ ಮಜಾ ಮಾಡೋಕ್ಕೂ ಆಗಲ್ಲ ಅಂತ ಪಬ್ಲಿಕ್ ಇಂಪ್ಯಾಕ್ಟ್ ಮುಂದೆ ಮಕ್ಕಳು ಅಳಲು ತೋಡ್ಕೊಂಡ್ರು.
ಈಗ ಬೇ ಈಗ ಒನ್ ಟು ಫೋರ್ತ್ ತನಕ ಎಲ್ಲರದು ಮುಗೀತಿದೆ ಎಕ್ಸಾಮು. ಸ ಫಿಫ್ತು, ಏಯ್ತು, ನೈನ್ತ್ ಅವ್ರದ್ದು ಏನೂ ಮುಗೀತಿಲ್ಲ ಎಕ್ಸಾಮು. ಇವತ್ತಿನ ಡೇಟ್ ಅಂತಾರೆ, ಮತ್ತೆ ನಾಳೆಗೆ ಪೋಸ್ಟ್ಪೋನ್ ಅಂತಾರೆ, ಮತ್ತೆ ನಾಳೆ ಪೋಸ್ಟ್ಪೋನು, ಡೇಟು ಕೊಡ್ತಾಯಿಲ್ಲ. ಆ ಕಡೆ ಇನ್ನೂ ಕೋರ್ಟಲ್ಲಿ ಏನು ಏನೂ ಹೇಳ್ತಾಯಿಲ್ಲ. ಅದಕ್ಕೆ ನಮಗೆ ಸಖತ್ತು ಪ್ರೆಷರ್ ಆಗ್ತಿದೆ, ಓದೋಕೆ ಕಷ್ಟ ಆಗ್ತಿದೆ. ನಾಳೆಯಿಂದ I P L start ಆಗ್ತಿತ್ತು, ಇನ್ನೂ ಎಕ್ಸಾಮ್ ಮುಗ್ದಿಲ್ಲ ನಮಗೆ. ಇಲ್ಲಾಂದರೆ I P L match ಎಲ್ಲ ನೋಡಿಕೊಂಡು ಮಜಾ ಮಾಡ್ತಿದ್ವಿ. ಈಗ ಮತ್ತೆ ಓದು ಓದು ಅಂತ ಪ್ರೆಷರ್ ಬೀಳ್ತಿದೆ ಮನೆಯಿಂದ. ನಮಗೆ ಪಬ್ಲಿಕ್ ಎಕ್ಸಾಮೇ ಬೇಕು.
ಎರಡು ಎಕ್ಸಾಮ್ ಅದು ನಿಂತ ಮೇಲೆ ಪೇರೆಂಟ್ಸ್ ಕೂಡ ಪ್ರೆಷರ್ ಹಾಕ್ತಾರೆ, ಓದ್ಕೊಳ್ಳಿ ಓದ್ಕೊಳ್ಳಿ ಅಂತ. ನಾವು ಓದಿರೋದನ್ನೇ ಓದಿ ನಮಗೂ ಸ್ವಲ್ಪ ಪ್ರೆಷರ್ ಬಿದ್ದಿರುತ್ತೆ. ಸೊ ಎಕ್ಸಾಮ್ ಮುಗ್ದಿದ್ದಿದ್ರೆ ಇಷ್ಟೊತ್ತಿಗೆ ಆರಾಮಾಗಿ ಮನೇಲಿ ಇರ್ತಿದ್ವಿ. ಅದರಿಂದ ನಮಗೂ ಸ್ವಲ್ಪ ಕಷ್ಟ ಆಗುತ್ತೆ. ಏ ಇಟ್ಟಿದ್ದ ಡೇಟಲ್ಲೇ ಎಕ್ಸಾಮ್ ಮಾಡಿದ್ದಿದ್ರೆ ಇಷ್ಟೊತ್ತಿಗೆ ನಾವು ಆರಾಮಾಗಿ ಇರ್ತಿದ್ವಾ, ಓದ್ಕೊಳ್ಳಿ ಅಂತ ಅಪ್ಪ ಅಮ್ಮ ಕೂಡ ಪ್ರೆಷರ್ ಹಾಕ್ತಿರ್ಲಿಲ್ಲ. ನಾವು ಆರಾಮಾಗಿ ಇರ್ಬೋದಿತ್ತು ಅಂತ ನನ್ನ ಅಭಿಪ್ರಾಯ. ಎಕ್ಸಾಮ್ ಮುಗ್ದಿದ್ದರೆ ಚೆನ್ನಾಗಿರ್ತಿತ್ತು, ಇಷ್ಟೊತ್ತಿಗೆ ಮನೇಲಿ ಇರ್ಬೋದಿತ್ತು, ಎಲ್ಲಾದರೂ ಪೇರೆಂಟ್ಸ್ ಜೊತೆ ಹೊರ್ಗಡೆ ಹೋಗ್ಬೋದಿತ್ತು, ಟೂರಿಗೆಲ್ಲ ಹೋಗ್ಬೋದಿತ್ತು.
ಎಕ್ಸಾಮ್ ಮಾಡಿ ನಮಗೆ ಅನುಕೂಲ ಮಾಡ್ಕೊಡೋಕೆ ಕೇಳ್ಕೊತೀವಿ ಸರ್ಕಾರದವರಿಗೆ. ಅಟ್ಲೀಸ್ಟ್ ಡೇಟಾದ್ರು ಕೊಟ್ಟರೆ ನಮಗೊಂದು ಸಮಾಧಾನ ಬರುತ್ತೆ ಓದೋಕ್ಕೆ. ಮನೇಲೂ ಆಗ್ತಾಯಿಲ್ಲ, ಓದೋಕ್ಕೂ ಇಂಟ್ರೆಸ್ಟ್ ಹೋಗ್ತದೆ. ನಾವು ದಿನಾ ಓದ್ತೀವಿ, ಎಷ್ಟು ಅಂತ ಓದೋದು. ಈಗ ಸ್ಕೂಲಲ್ಲೂ ಒಂಥರ ಹೇಳ್ತಾರೆ, ಮ ನ್ಯೂಸಲ್ಲೇ ಒಂಥರ ಹೇಳ್ತಾರೆ. ನಾವು ಎಲ್ಲಿ ಏನು ಓದಬೇಕಂತ ಕೇಳ್ತೀವಿ. ಅವ್ರು ಬರೀ ಓದು ಓದು ಅಂತಲೇ ಹೇಳ್ತಾರೆ. ನಾವು ಎಷ್ಟು ಓದಿರೋದನ್ನೇ ಓದಿದ್ರು ಮರ್ತೋಗುತ್ತೆ, ಇಂಟ್ರೆಸ್ಟು ಹೋಗುತ್ತೆ ಓದೋಕ್ಕೆ.
ಇನ್ನು ಈ ಬಗ್ಗೆ ಮಾತನಾಡಿದ ಪೋಷಕರು, ಮಕ್ಕಳಿಗೆ ಎರಡು ಎಕ್ಸಾಮ್ ಮಾಡಿ ನಿಲ್ಲಿಸಿರೋದು ಸರಿಯಲ್ಲ, ಮಕ್ಕಳಿಗೆ ಓದಿ ಅಂದ್ರೆ ಓದಿದ್ದೇ ಓದೋದು ಎಷ್ಟ್ ಸಲ ಅಂತಾರೆ.
ಈ ಕಡೆ ಪಬ್ಲಿಕ್ ಎಕ್ಸಾಮ್ ಇಲ್ಲ, ಸ್ಕೂಲ್ ಎಕ್ಸಾಮ್ ಮಾಡ್ತಿಲ್ಲ, ಮಕ್ಕಳ ಭವಿಷ್ಯದ ಜೊತೆ ಆಟವಾಡಬೇಡಿ ಅಂತ ಬೇಸರ ಹೊರಹಾಕಿದ್ರು.
ಈಗ ಇಲ್ಲದೆ ಈಗ ಎರಡು ಆಲ್ರೆಡಿ ಆಗಿರೋದ್ರಿಂದ ಮಕ್ಕಳು ಪ್ರಿಪೇರ್ ಆಗಿದ್ದಾರೆ. ಮಾಡೆಲ್ ಕ್ವಶನ್ ಪೇಪರ್ ಎಲ್ಲ ಬಂದಿತ್ತು, ನಾವು ಅದನ್ನು ತೆಗೆಸಿ ಎಲ್ಲ ಅವ್ರಿಗೆ ಪ್ರಿಪೇರ್ ಮಾಡಿದ್ದೀವಿ. ಈಗ ನೋಡಿದರೆ ಇದಕ್ಕಿದ್ದಂಗೆ ಸ್ಟೇ ತಂದು ಇದನ್ನು ಮಾಡೋ ಅಂತಾರೆ ಮೊದಲೇ ಮಾಡಬೇಕಾಗಿತ್ತು. ಈಗ ಸ್ಕೂಲ್ ಮಟ್ಟದಲ್ಲೂ ಮಾಡ್ತಾ ಇಲ್ಲ, ಈ ಕಡೆ ಪಬ್ಲಿಕ್ಕು ಇಲ್ಲ. ನಮಗೆ ಈಗ ಪ ಮಕ್ಳಿಗೆ ಓದ್ರಿ ಅಂದರೆ ಓದಿದ್ದೇ ಓದ್ಲಾ ಓದಿದ್ದೇ ಓದ್ಲಾ ಅಂತ ಕೇಳ್ತಾರೆ. ನಮ್ಗೆ ಹಂಗಾಗಿ ತುಂಬ ಪ್ರಾಬ್ಲಮ್ ಆಗ್ತಿದೆ. ಈಗ ಈಗ ಸಮ್ಮರ್ ಟೈಮಲ್ಲೂ ಸುಮ್ಮನೆ ಹೋಗ್ತಾರೆ, ಬೆಳಗ್ಗೆ ಹೋಗಿ ಸಂಜೆ ತನಕ ಸ್ಕೂಲಲ್ಲಿ ಇದ್ದು ಬರ್ತಾರೆ, ಅಲ್ಲೂ ಓದಿಸ್ತಾರೆ, ಮನೇಲೂ ಓದಿಸ್ತೀರಾ ಅಂತಾರೆ. ಅದಕ್ಕೋಸ್ಕರ ಶಿಕ್ಷಣ ಗುಣಮಟ್ಟ ಏನೋ ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಏನೂ ಇಲ್ದಂಗೆ ಮಾಡಿಬಿಟ್ರು. ಮಕ್ಕಳು ಭವಿಷ್ಯದ ಜೊತೆ ಆಟ ಆಡ್ತಿದ್ದಾರೆ ಅಷ್ಟೇ, ಇನ್ನೇನು ಇಲ್ಲ ಇದು.
ನನ್ನ ಮಗಳು ಫಿಫ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಳೆ. ಅವಳಿಗೆ ಆಟ ಆಡು ಅಂತಲೂ ಹೇಳೋಕ್ಕಾಗ್ತಾ ಇಲ್ಲ, ಓದು ಅಂತಲೂ ಹೇಳೋಕ್ಕಾಗ್ತಾ ಇಲ್ಲ. ಮಕ್ಕಳು ತುಂಬ ಮಂಕಾಗ್ತಾ ಇದ್ದಾರೆ. ಯಾಕೆಂದರೆ ಸಣ್ಣ ಮಕ್ಕಳು ಅವರು, ಈಗ ಬೆಳೆಯೋ ಸರಿ ಮೊಳಕೆಯಲ್ಲಿ ಅಂತ ಹೇಳಿ ಆ ಮಕ್ಕಳ ಮೇಲೆ ಮನಸ್ಸಿನ ಮೇಲೆ ಪರಿಣಾಮ ಬೀರಿದರೆ ಏನಾಗ್ಬೋದು? ಮುಂದಕ್ಕೆ ಅವ್ರಿಗೆ ಓದೋಕ್ಕೂ ಇಂಟ್ರೆಸ್ಟ್ ಬರೋದಿಲ್ಲ. ಓದೋಂಥ ಮಕ್ಕಳಿಗೆ ಓದೋಕ್ಕೂ ಮನ್ಸು ಬರೋದಿಲ್ಲ. ಇವರು ಹೀಗೆ ಮಾಡ್ತಾರೆ, ಮುಂದೆ ಮುಂದೆ ಹಾಕ್ತಾ ಹೋಗ್ತಾರೆ ಅಂತ ಹೇಳಿ. ಈಗ ಒನ್ ಟು ಫೋರ್ತ್ ಮಕ್ಕಳೆಲ್ಲ ಆಟ ಆಡ್ತಾ ಇರ್ತಾರೆ. ಈ ನನ್ನ ಮಗುನ ಒಳಗಡೆ ಕೂರು ಅಂತ ಹೇಳೋಕ್ಕಾಗಲ್ಲ. ಆ ಮಗುನ ನೋಡುವಾಗ ನಮಗೆ ಹೊಟ್ಟೆ ಉರಿಯತ್ತೆ. ಇವರು ರಾಜಕೀಯಕ್ಕೋಸ್ಕರ ಇದನ್ನೆಲ್ಲ ಮಾಡಿಕೊಂಡು ಅವರವರ ಮಟ್ ಅವರವ್ರ ಇದನ್ನು ರಾಜಕೀಯನ ಅವ್ರವ್ರು ಮಾಡ್ಕೊಳ್ಬೇಕು. ಅದನ್ನು ಬಿಟ್ಟು ಮಕ್ಕಳ ಮೇಲೆ ಪರಿಣಾಮ ಹೇರೋದು ಎಷ್ಟು ಸರಿ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ.
ವಂದೇ ಮಾತರಂ ಟ್ರಸ್ಟ್ನ ಅಧ್ಯಕ್ಷ ಪ್ರೀತೇಶ್ ಮಾತನಾಡಿ, ಇದರ ನೇರ ಪರಿಣಾಮ ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳ ಮೇಲೆ ಬೀಳ್ತಾ ಇದೆ. ಈ ಸಮಸ್ಯೆಯನ್ನ ಸರ್ಕಾರ ಅಥವಾ ನ್ಯಾಯಾಲಯಗಳು ಬೇಗನೆ ಪರಿಹರಿಸಬೇಕು ಅಂತ ಒತ್ತಾಯಿಸಿದ್ರು.
ಮೇನ್ಲಿ ಇದು ಎಫೆಕ್ಟ್ ಯಾರಿಗಾಗುತ್ತೆ ಅಂದರೆ ನೈನ್ತ್ ಸ್ಟ್ಯಾಂಡರ್ಡ್ ಮಕ್ಳುಗಳಿದ್ದಾರೆ. ನೈನ್ತ್ ಸ್ಟ್ಯಾಂಡರ್ಡ್ ಮಕ್ಳುಗಳಿಗೆ ಬೇಗ ಎಕ್ಸಾಮ್ಸ್ ಮುಗಿದ್ರೆ ಎಷ್ಟೋ ಮಕ್ಳುಗಳು ಸ್ಕೋರ್ ಮಾಡಲಿಕ್ಕೋಸ್ಕರ ಟೆಂತ್ ಸ್ಟ್ಯಾಂಡರ್ಡಿಗೆ ಟ್ಯೂಷನ್ಸ್ಗೆ ಹೋಗ್ತಾರೆ, ಪ್ರಿಪೇರ್ ಆಗ್ತಾರೆ, ಎಲ್ಲದೂ ಕೂಡ ಇರುತ್ತೆ. ಆ, ಸರ್ಕಾರ ಆಗಲಿ ಅಥವಾ ಕೋರ್ಟ್ ಆಗಲಿ ಈ ಬಗ್ಗೆ ಬೇಗ ಡಿಸಿಷನ್ ತಗೊಂಡು ಈ ಇಶ್ಯೂನ ಬೇಗ ರಿಸಾಲ್ವ್ ಮಾಡಬೇಕು. ಇಲ್ಲ ಎಕ್ಸಾಮೇ ಮಾಡಲ್ವಾ, ಅಟ್ಲೀಸ್ಟ್ ಹಳೆ ರಿಸಲ್ಟ್ ನೋಡ್ಬಿಟ್ಟು ಆ ಮಕ್ಳುಗಳಿಗೆ ಇದು ಮಾಡ್ತಾರಾ? ಆ, ಅದು ಕೂಡ ತಪ್ಪೇ ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಂದ್ರೆ. ಯಾಕಂದರೆ ಮಕ್ಳುಗಳಿಲ್ಲಿರೋ ಎಲ್ಲ ಮಕ್ಳುಗಳು ಏನು ಕೇಳ್ತಾರೆ ಅಂದರೆ ನಮಗೆ ಪಬ್ಲಿಕ್ ಎಕ್ಸಾಮೇ ಮಾಡಬೇಕಾದ್ರೆ ಪಬ್ಲಿಕ್ ಎಕ್ಸಾಮ್ ಮಾಡ್ದ ಅಂತ ಹೇಳಂದ್ರೆ ನಮ್ಮ ಕೆಪಾಸಿಟಿ ಏನು ಅಂತ ಗೊತ್ತಾಗುತ್ತೆ, ಟೆಂತ್ ಎಕ್ಸಾಮ್ ಬರೆಯೋದಕ್ಕೆ ನಮ್ಗೆ ಯಾವ ರೀತಿಯಾಗಿರುತ್ತೆ ಅಂತಲೂ ಕೂಡ ಗೊತ್ತಾಗುತ್ತೆ ಅಂತ ಹೇಳ್ತಾರೆ.
ಒಟ್ನಲ್ಲಿ ಸರ್ಕಾರ ಖಾಸಗಿ ವ್ಯವಸ್ಥೆಯ ಪ್ರತಿಷ್ಠೆಯ ಎಡವಟ್ಟಿನಿಂದ ಲಕ್ಷಾಂತರ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಚೆಲ್ಲಾಟ ಆಡ್ತಾ ಇರೋ ಶಿಕ್ಷಣ ಇಲಾಖೆ ವಿರುದ್ಧ ಎಲ್ಲೆಡೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ವಿಡಿಯೋ ಜರ್ನಲಿಸ್ಟ್ ಮುರಳಿ ಜೊತೆ ಡ್ಯಾನಿ, public impact, ಚಿಕ್ಕಮಗಳೂರು.
ಲೋಕಸಮರಕ್ಕೆ ಅಖಾಡ ಸಿದ್ಧವಾಗಿದೆ. ದೇಶದ ಆಡಳಿತ ಚುಕ್ಕಾಣಿಯನ್ನ ಯಾರ್ ಹಿಡಿಬೇಕು ಅನ್ನೋದಕ್ಕೆ ಶರ ಬರೆಯುವಂತಹ ಟೈಮ್ ಇದು. ಈಗಾಗ್ಲೇ ನಿಗದಿಪಡಿಸಿದ ದಿನದಂದು ಎಲ್ಲರೂ ವೋಟ್ ಮಾಡಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಅದಕ್ಕೂ ಮೊದಲು ಜನರ ಒಲವು ಯಾರ್ ಕಡೆ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ಯೂಟ್ಯೂಬ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಸರ್ಚ್ ಮಾಡಿ. ಬಳಿಕ ನಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ. ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.